ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ 31ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ 31. ಗೋಸಾಯಿ ಬಾಬು ಪಾಟೀಲರ ರೂಮಿನೊಳಕ್ಕೆ ಹೋದುದನ್ನು ಮಹಮ್ಮದ್ ತನ್ನ ಲ್ಯಾಬಿನ ಕಿಟಕಿಯಿಂದ ನೋಡಿದ. ಎಲ್ಲ ಸೂಳೆ ಮಗನೇ ಎಂದುಕೊಂಡು ಕೆಲಸ ಬಿಟ್ಟು ನೇರವಾಗಿ ಸಿದ್ದಪ್ಪನ ಬಳಿಗೆ ಓಡಿದ. ಸಿದ್ದಪ್ಪನಿಗೆ ಈ ವಿಷಯ ಕೇಳಿ ಮಹಮ್ಮದ್ನಷ್ಟು ಗಾಬರಿಯಾಗದಿದ್ದರೂ ಜಯರಾಮ್ ಕಥೆಯ ದೆಸೆಯಿಂದ ವ್ಯಾಕುಲವಾಗದೇ ಇರಲಿಲ್ಲ. ನೋಡಿ ಸಿದ್ದಪ್ಪ, ಪಾಟೀಲರ ಜೀವನಕ್ಕೆ ಅಪಾಯ ಇದೆ ಅಂತ ನಂಬಿಕೊಂಡು ನಾವು ಹೀಗೆ ಸುಮ್ಮನೆ ಅದರ ರಕ್ಷಣೆ ಜವಾಬ್ದಾರಿನೆಲ್ಲ ಅಂಗಾಡಿ ಮೇಲೆ ಬಿಟ್ಟು ಕೂರೋದು ಸರಿನಾ ಎಂದು ಮಹಮ್ಮದ್ ಸಿದ್ದಪ್ಪನ ಜೊತೆ ಪಾಟೀಲರ ರೂಮಿನ ಕಡೆಗೆ ದಾಪುಗಾಲು ಹಾಕಿದ. ಅವರ ಕಲ್ಪನೆಯಲ್ಲಿ ಈಗಾಗಲೇ ಗೋಸಾಯಿ ಬಾಬು ಪಾಟೀಲರಿಗೆ ಚೂರಿ ಹಾಕಿ ರಕ್ತಸಿಕ್ತನಾದ ಚೂರಿಯೊಡನೆ ನಿಂತಿರುತ್ತಾನೆ. ಪಾಟೀಲರು ರಕ್ತದ ಮಡುವಿನಲ್ಲಿ ಬಿದ್ದಿರುತ್ತಾರೆ ಎಂದು. ಇಬ್ಬರು ಬಿರುಗಾಳಿಯಂತೆ ಪಾಟೀಲರ ರೂಮಿನ ಒಳನುಗ್ಗಿದರು. ಒಳನುಗ್ಗಿ ನೋಡಿದರೆ ಗೋಸಾಯಿ ಬಾಬು ನಿಂತುಕೊಂಡು ಪಾಟೀಲರೊಡನೆ ಮಾತನಾಡುತ್ತಾ ಇದ್ದಾನೆ. ಕುರ್ಚಿಯಲ್ಲಿ ಆರಾಮವಾಗಿ ಕುಳಿತಿದ್ದ ಪಾಟೀಲರು ಸಿದ್ದಪ್ಪನಿಗೂ ಮಹಮ್ಮದ್ಗೂ ಕುಳಿತುಕೊಳ್ಳಲು ಹೇಳಿ ಅವರು ನುಗ್ಗಿದ ಬಿರುಸಿಗೆ ಆಶ್ಚರ್ಯ ಸೂಚಿಸಿದರು. ನುಗ್ಗಿದ ಇಬ್ಬರಿಗೂ ರೂಮಿನೊಳಗಿನ ಶಾಂತ ಪರಿಸ್ಥಿತಿ ನೋಡಿ ನಾಚಿಕೆಯಾಯಿತು. ಕುಳಿತುಕೊಳ್ಳಿ, ನಿಮ್ಮ ಹತ್ರ ಮಾತನಾಡುವುದಿದೆ, ನಾನೇ ನಿಮ್ಮನ್ನು ಕರೆಸಬೇಕಂತಿದ್ದೆ ಎಂದರು. ಕೆಸರೂರಿನ ಪಕ್ಕಕ್ಕೆ ಈಗ ನಾಶವಾಗಿರೋ ಸ್ಟೇಟ್ ಫಾರೆಸ್ಟಿನ ಲಂಟಾನದ ಜಿಗ್ಗಿನ ಕಾಡಿನಲ್ಲಿ ಒಂದು ದೊಡ್ಡ ಧೂಪದ ಮರ ಇದೆ. ಅದು ಒಳಗೆ ಒಂದು ಮನೆಯಷ್ಟು ದೊಡ್ಡ ಟೊಳ್ಳು ಬಿದ್ದಿರೋದ್ರಿಂದ ಸುಲೇಮಾನ್ ಬೇರಿ ಕಡೆಯವರು ಅದನ್ನು ಕಡಿಯದೆ ಬಿಟ್ಟಿದ್ದಾರೆ. ಅದನ್ನು ನನಗೆ ತೋರಿಸಲು ನಿನಗೆ ಸಾಧ್ಯವೇ ಅಂತ ಪಾಟೀಲರು ಗೋಸಾಯಿ ಬಾಬುನ ಕೇಳುತ್ತಿದ್ದರು. ಅದಕ್ಕೆ ಗೋಸಾಯಿ ಬಾಬು, ಅದನ್ನು ತೋರಿಸೋದೇನು ದೊಡ್ಡ ವಿಷಯ ಅಲ್ಲ. ಹೋದ ವರ್ಷ ಅದರಲ್ಲಿ ಸೇರುಗಟ್ಟಲೆ ಧೂಪ ತೆಗೆದಿದ್ದೆ. ಆದರೆ ಮನುಷ್ಯ ಹೋಗಲಾರದಂಥ ಭಯಂಕರ ಲಂಟಾನದ ಜಿಗ್ಗು ಬೆಳೆದು ಬಿಟ್ಟಿದೆಯಲ್ಲ ಈ ಬೇಸಿಗೆಗೆ ಅದೆಲ್ಲ ಒಣಗಿ ಗರಗಸದ ಕಾಡಿನೊಳಗೆ ಓಡಾಡಿದ ಹಾಗಾಗುತ್ತದೆ. ಹೋದ ವರ್ಷ ಲಂಟಾನ ಇಷ್ಟೊಂದು ಇರಲಿಲ್ಲ. ಈಗ ಸ್ವಲ್ಪ ನುಸಿಯುವಷ್ಟಾದರೂ ದಾರಿ ಮಾಡಿ ಆಮೇಲೆ ನಿಮಗೆ ಆ ಮರ ತೋರಿಸೋ ಯೋಚನೆ ಮಾಡಬೇಕು. ಅದಕ್ಕೆ ಕೊಂಚ ಕಾಲ ತಾಳಬೇಕು ಎಂದು ಹೇಳಿದ. ಗೋಸಾಯಿ ಬಾಬು ಕಾಡಿನಲ್ಲಿ ಧೂಪದ ಮರದ ಗೋಂದು, ಒಂದೆಲಗದ ಚಕ್ಕೆ, ಕುಳು ಮಾವಿನ ತೊಗಟೆ ಮುಂತಾದವನ್ನು ಸಂಗ್ರಹಿಸಿ ಕೆಸರೂರಿನಲ್ಲಿರುವಷ್ಟು ಕಾಲ ಧನಾರ್ಜನೆ ಮಾಡುತ್ತಿದ್ದ. ಕೆಸರೂರಿನಲ್ಲಿ ಊದುಕಡ್ಡಿ ಮಾಡುತ್ತಿದ್ದ ಇಕ್ಬಾಲ್ ಸಾಬಿಗೆ ಅವುಗಳನ್ನು ಮಾರುತ್ತಿದ್ದ. ಕೆಸರೂರಿನಲ್ಲಿ ಇದ್ದ ಒಂದೇ ಒಂದು ಬೆಂಕಿ ಕಡ್ಡಿ ಕಾರ್ಖಾನೆಯನ್ನು ಅನೇಕ ತಕರಾರುಗಳಿಂದ ರಾಮಾಚಾರಿಯ ಕಮ್ಯುನಿಸ್ಟ್ ಪಕ್ಷದ ಹೋರಾಟದಿಂದ ಲುಕ್ಸಾನು ಮಾಡಿಕೊಂಡು ಮುಚ್ಚಿದ ಮೇಲೆ ಕೆಸರೂರಿನ ಸಾಬರಕೇರಿ ಹೆಂಗಸರಿಗೆ ಬೇರೇನು ಕೆಲಸವಿರಲಿಲ್ಲ. ಅವರು ಇಕ್ಬಾಲ್ ಸಾಬಿ ಹತ್ತಿರ ಮಡ್ಡಿ ಹಾಗೂ ಕಡ್ಡಿಗಳನ್ನು ತಂದು ತಿಕ್ಕಿ ಊದಿನ ಕಡ್ಡಿ ಗೃಹ ಕೈಗಾರಿಕೆ ಮಾಡುತ್ತಿದ್ದರು. ಇಕ್ಬಾಲ್ ಸಾಬಿಯ ದಿಲ್ದಾರ್ ಅಗರಬತ್ತಿಗಳನ್ನು ಸುಲೇಮಾನ್ ಬೇರಿ ಅರಬ್ ದೇಶಗಳಿಗೆ ಮಾರುತ್ತಿದ್ದ. ಅದಕ್ಕೆ ಅಗತ್ಯವಾದ ಧೂಪದ ಗೋಂದು, ಒಂದೆಲಗದ ಚಕ್ಕೆ, ಕುಳುಮಾವಿನ ತೊಗಟೆ ಇತ್ಯಾದಿಗಳನ್ನು ಕಾಡಿನಿಂದ ತಂದು ಅವನಿಗೆ ಒದಗಿಸುವವರಲ್ಲಿ ಗೋಸಾಯಿ ಬಾಬು ಪ್ರಮುಖನಾಗಿದ್ದ. ಸಾಧಾರಣವಾಗಿ ಅಲ್ಲಿಗೆ ಬೇಸಿಗೆಯಲ್ಲಿ ಗೋಸಾಯಿಗಳ ಈ ಗುಂಪು ಬಂದು ಬಿಡಾರ ಹಾಕುತ್ತಿದ್ದುದರಿಂದ ಮಳೆಗಾಲ ಆರಂಭವಾಗುವವರೆಗೆ ಗೋಸಾಯಿ ಬಾಬುಗೆ ಇದೇ ಕೆಲಸವಾಗುತ್ತಿತ್ತು. ಮಳೆಗಾಲ ಆರಂಭವಾದರೆ ಧೂಪದ ಮರದ ಗೋಂದು ನಿಲ್ಲುತ್ತಿತ್ತು. ಊದಿನ ಕಡ್ಡಿ ಒಣಗಿಸಲು ಬಿಸಿಲಿಲ್ಲದೆ ಇಕ್ಬಾಲ್ ಸಾಬಿಯ ದಿಲ್ದಾರ್ ಅಗರಬತ್ತಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯು ನಿಲ್ಲುತ್ತಿತ್ತು. ಆ ವೇಳೆಗೆ ಗೋಸಾಯಿಗಳು ಅಲ್ಲಿಂದ ಗೂಳೆ ಹೊರಡುತ್ತಿದ್ದರು. ಬಾಬು ಅತ್ತ ಹೋದ ಕೂಡಲೇ ಪಾಟೀಲರು ಇತ್ತ ತಿರುಗಿದರು. ಯಾಕ್ರಯ್ಯ ಹಾಗೆ ಗೂಳಿ ಥರ ನುಗ್ಗಿದಿರಿ? ಯಾರಾದರೂ ನನ್ನ ಕೂನಿ ಆಯ್ತು ಅಂತ ವರ್ತಮಾನ ಕೊಟ್ಟರೋ? ನಾನೇ ಇವನ್ನ ಕರೆಸಿದ್ದು. ಅದ್ಯಾಕೆ ಅಂತ ಈಗ ನಿಮಗೆ ತಿಳಿಸ್ತೀನಿ. ಎಂತಿದ್ದರೂ ಇವತ್ತು ನಿಮ್ಮನ್ನ ಕರೆಸಲೇಬೇಕಿತ್ತು ಈ ವಿಷಯ ತಿಳಿಸೋದಕ್ಕೆ. ನೀವೇ ಬಂದ್ರಲ್ಲ, ಒಳ್ಳೇದಾಯ್ತು ಎಂದರು ಪಾಟೀಲರು. ಸರ್, ನೀವು ತಿಳಿಸೋ ವಿಷಯ ಏನಾದರೂ ಇರಲಿ, ಆ ಗೋಸಾಯಿ ನಿಮ್ಮ ಕೋಣೆ ಒಳಗೆ ಹೋಗ್ತಿರೋದನ್ನ ನನಗೆ ಮಹಮ್ಮದ್ ತಿಳಿಸಿದ. ಆ ಅಯೋಗ್ಯರಿಂದ ಆಗ್ತಿರೋ ಅನಾಹುತ ಅನಾಚಾರ ಎಲ್ಲ ನಿಮಗೆ ಹೇಳಿದ್ದೇನಲ್ಲ. ಅವರನ್ನ ಊರಿಂದ ಒದ್ದೋಡಿಸಬೇಕು ಅಂತ ನಾವು ತಾಕೀತು ಮಾಡ್ತಿದ್ದರೆ ನೀವು ಅವನ್ನ ಕರೆಸಿಕೊಂಡು ಎಂದು ಸಿದ್ದಪ್ಪ ಮಾತನಾಡುತ್ತಿರಬೇಕಾದರೆ ಅರ್ಧದಲ್ಲೇ ತಡೆದು, ಒದ್ದೋಡಿಸೋದನ್ನ ನಿಧಾನಕ್ಕೆ ಮಾಡು ಸಿದ್ದಪ್ಪ. ಸದ್ಯಕ್ಕೆ ಅವನಿಂದ ಆಗಬೇಕಾದ ಒಂದು ಕೆಲಸ ಇದೆ. ಜೋಗಿಹಾಳರ ನೋಟ್ಸಿನಲ್ಲಿ ಕೆಸರೂರು ಹೈಬ್ರಿಡ್ ಗಿಡ ಸುಲೇಮಾನ್ ಬೇರಿ ಕಡೆಯವರು ಬೆಳೆಸಿರೋ ಬೋಳಿಸಿರೋ ಮನ್ನಾ ಜಂಗ್ಲಿ ಒಳಗೆ ಆ ಕಾಡಿನ ಹಳ್ಳವೊಂದರ ಪಕ್ಕ ಇರೋ ಬೃಹದಾಕಾರದ ಧೂಪದ ಮರದ ಅಡಿ ಇದೆ. ಆ ಗಿಡ ಹಿಂದೆ ಕಾಡಿನಲ್ಲಿ ತಾನಾಗೆ ಹುಟ್ಟಿ ಬೆಳೆದು ಏಲಕ್ಕಿ ಗಿಡಗಳಲ್ಲಿ ಒಂದಿರಬೇಕು. ಮಿಕ್ಕವೆಲ್ಲ ಬಿಸಿಲಿನ ಹೊಡೆತ, ರೋಗ, ಕ್ರಿಮಿಕೀಟಗಳ ಬಾಧೆ ಇವುಗಳಿಂದ ನಾಶವಾದರೂ ಇದು ಮಾತ್ರ ಅವನ್ನೆಲ್ಲ ಪ್ರತಿರೋಧಿಸಿ ಸೊಂಪಾಗಿ ಬೆಳೆಯುತ್ತಾ ಇದೆ. ಇದನ್ನು ಮುಟ್ಟೋದಕ್ಕೆ ಮೊದಲು ಇದರ ಬೆಳವಣಿಗೆಗೆ ಇದು ಇರುವ ಪರಿಸರ ಅದಕ್ಕೆ ಎಷ್ಟು ಕಾರಣ ಎಂದು ಅಭ್ಯಾಸ ಮಾಡದೆ ಇದನ್ನು ಕೀಳಬಾರದು ಅಂತ ಬರೆದಿದ್ದಾರೆ. ಅದಕ್ಕೆ ಇದನ್ನು ನಿಮಗೆ ತಿಳಿಸಬೇಕಂತ ನಿಮ್ಮನ್ನು ಕರೆಸಬೇಕೆಂದಿದ್ದು ಎಂದರು. ಸರ್, ಏನೇ ಆದರೂ ನೀವು ಈ ಗೋಸಾಯಿಗಳ ಜೊತೆ ವ್ಯವಹರಿಸೋದು ಸರಿಯಲ್ಲ ಸರ್ ಎಂದ ಸಿದ್ದಪ್ಪ. ಸಿದ್ದಪ್ಪ, ಅವರು ಇವತ್ತು ಪರಿಸರ ನಾಶ ಮಾಡೋದಕ್ಕೆ ಅವರ ಜೀವನ ಕ್ರಮ, ಆ ಜೀವನ ಕ್ರಮಕ್ಕೆ ಒಂದು ಚರಿತ್ರೆ ಇಷ್ಟೆಲ್ಲ ಇರಬೇಕಾದರೆ ಅವರ ವಿರುದ್ಧ ದ್ವೇಷ ಸಾಧನೆ ಮಾಡೋದು ಸರಿಯಲ್ಲ. ಅವರಿಂದ ಆಗುತ್ತಿರುವ ಪರಿಸರ ನಾಶನ ಈಗಿಂದೀಗಲೇ ನಿಲ್ಲಿಸಬೇಕಾದದ್ದು ಬಹಳ ಮುಖ್ಯ ಅನ್ನೋದನ್ನ ಒಪ್ತೇನೆ. ಆದರೆ ಅವರ ಕೌಶಲ್ಯವನ್ನೇ ಉಪಯೋಗಿಸಿಕೊಂಡು ಪರಿಸರ ಅಭಿವೃದ್ಧಿ ಮಾಡೋ ಅಷ್ಟು ಪ್ರಬುದ್ಧವಾಗಿಲ್ಲಪ್ಪ ಈಗ ನಾವು ಕಟ್ಟಿರೋ ಸಮಾಜ. ಅದು ನಮ್ಮೆಲ್ಲರ ಹೊಣೆಗಾರಿಕೆ ಅಲ್ವೇ ಸಿದ್ದಪ್ಪ? ಇದೊಂದೇ ಕಾರಣ ಅಲ್ಲ ಸರ್. ನಿಮಗೆ ಜಯರಾಮ್ ಕತೆ ಹೇಳ್ತಾ ಈ ವಿಷಯ ಬಿಟ್ಟು ಬಿಟ್ಟಿದ್ವೋ ಏನೋ. ನನಗೆ ಎಲ್ಲಯ್ಯ ತಲೆಯಲ್ಲಿ ಅಷ್ಟೊಂದು ಜಾಗ ಇದೆ? ಜೋಗಿಹಾಳರ ನೋಟ್ಸ್ ಅಧ್ಯಯನ ಮಾಡ್ತಾ ಜಯರಾಮನ ಕತೆ ಅರ್ಧಕ್ಕರ್ಧ ಮರ್ತೇ ಹೋಯ್ತು. ಜಯರಾಮ ಹೇಳಿರೋದು ಜೋಗಿಹಾಳರ ಕೊಲೆ ಮಾಡಿರೋದು ಈ ಗೋಸಾಯಿಗಳೇ ಯಾರೋ, ಅವರ ಮುಖ್ಯಸ್ಥರಲ್ಲಿ ಒಬ್ಬನಾದ ಮೆಜಿಷಿಯನ್ ಮುತ್ತುನೇ ಇರಬೇಕು ಅಂತ ಸರ್. ನಾವು ಸೀರಿಯಸ್ ಆಗಿ ತಗೊಂಡಿರೋ ಕಥೆನ ನೀವು ಹಗುರವಾಗಿ ಪರಿಗಣಿಸಿರೋದು ನಮಗೆ ಬಂದಿರೋ ತೊಂದರೆ ಸರ್. ಈ ತರಹ ಜ್ಯೋತಿಷ್ಯ ಹೇಳಿ ಎಲ್ಲರಿಗೂ ಗಾಬರಿ ಮಾಡ್ತಿದ್ದಾರಲ್ಲ ಜಯರಾಮ್, ಆತನನ್ನ ವಿಚಾರವಾದಿ ಅಂತ ಕರೆಯೋದಾದರೂ ಹೇಗಯ್ಯ? ಆ ಜಯರಾಮ್ಗೂ ರಾಮಚಂದ್ರನಿಗೂ ವಿಪರೀತ ಬುದ್ಧಿಯಾಗಿ ಈಗ ಅವರ ವಾದ ತರ್ಕಗಳಲ್ಲಿ ವಿಚಾರವಾದ ಯಾವುದು, ಮೂಢನಂಬಿಕೆ ಯಾವುದು ಗೊತ್ತಾಗದಂತೆ ಎಲ್ಲ ಕಲಸು ಮೇಲೋಗರ ಆಗೋಗಿದೆ ಸರ್. ಜೊತೆಗೆ ಅಂಗಾಡಿ ಬೇರೆ ನಮಗೆ ದಿನಾ ಸಿಕ್ಕು ಬೆಳಗ್ಗಿನಿಂದ ಸಂಜೆವರೆಗಿನ ವಿವರ ವರದಿ ತೆಗೆದುಕೊಳ್ತಿದ್ದಾರೆ ಸರ್.
ಹಾಗಾದರೆ ಇವತ್ತು ಈ ಗೋಸಾಯಿ ಬಾಬುನ ನಾನು ಕರೆಸಿದ್ದು, ಕೆಸರೂರು ಹೈಬ್ರಿಡ್ ಇನ್ನು ಕಾಡಿನಲ್ಲೇ ಇರೋದು, ಎಲ್ಲ ಸಂಗತಿನೂ ಇವತ್ತು ರಿಪೋರ್ಟ್ ಆಗುತ್ತೆ ಅನ್ನು. ಹೌದು ಸರ್, ಸತ್ಯ ಹೇಳಬೇಕೆಂದರೆ ಅವರಿಗೆ ಹೇಳಬೇಕಾದ ಇವತ್ತಿನ ಮುಖ್ಯ ವಿಷಯ ಇದು. ಯಾಕೆಂದರೆ ನಿಮ್ಮ ಜೀವದ ಜವಾಬ್ದಾರಿ ಹೊತ್ತಿರೋರು ಅವರೇ. ನೀವೇ ಏನಾದರೂ ಇದನ್ನು ತೀರ ರಹಸ್ಯ ಹೇಳಕೂಡದು ಅಂತ ಆಜ್ಞೆ ಮಾಡದ ಹೊರತು ಇದನ್ನು ಅವರಿಗೆ ಹೇಳಲೇಬೇಕಾಗುತ್ತೆ ಸರ್. ಏನು ಬೇಕಾದರೂ ಹೇಳಿಕೊ, ನೀವೆಲ್ಲ ಅತಿ ಬುದ್ಧಿಯ ಅವಿವೇಕಕ್ಕೆ ಸಿಕ್ಕಿಕೊಂಡಿದ್ದೀರಾ. ನಿಮ್ಮನ್ನು ಸಾಯಂಕಾಲ ಟಿವಿಯಲ್ಲಿ ನೋಡ್ತೀನಿ. ನಿಮಗೆಲ್ಲ ಒಂದು ಶಾಕ್ ಚಿಕಿತ್ಸೆ ಕೊಡೋದಿದೆ. ಯಾಕೆಂದರೆ ಜೋಗಿಯಾಳರು ಸತ್ತೇ ಇಲ್ಲ ಎಂದರು. ಸಿದ್ದಪ್ಪ, ಮಹಮ್ಮದ್ ಇಬ್ಬರು ಬಿಟ್ಟ ಬಾಯಿ ತೆರೆದ ಕಂಗಳಲ್ಲಿ ಗರಬಡಿದವರಂತೆ ಕುಳಿತಿದ್ದರು. ಜೋಗಿಯಾಳರ ನೋಟ್ಸ್, ಪರ್ಸನಲ್ ಡೈರಿಗಳನ್ನೆಲ್ಲ ಅಭ್ಯಾಸ ಮಾಡಿರೋ ಪಾಟೀಲರ ಮಾತುಗಳು ಅವರಿಗೆ ಸಿಡಿಲು ಬಡಿದಂತೆ ತಾಗಿತ್ತು. ಆಮೇಲೆ ಸುಧಾರಿಸಿಕೊಳ್ಳುತ್ತಾ ಏನು ಮಾತನಾಡದೆ ಎದ್ದು ನಡೆದರು. ಧನ್ಯವಾದಗಳು.